ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗೆ ಲಾಟರಿ ಮೂಲಕ ಒಲಿದ ಉಪಾಧ್ಯಕ್ಷ ಸ್ಥಾನ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಗೌರಸಮುದ್ರ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾದ ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಗಳವಾರ ಚುನಾವಣಾ ಆಯ್ಕೆ ಪ್ರಕ್ರಿಯೆಯ ಮೂಲಕ ತಾಲೂಕು ಪಂಚಾಯತ್ ಇಒ ಶಶಿಧರ್ ಚುನಾವಣಾಧಿಕಾರಿಗಳ ಸಮ್ಮುಖದಲ್ಲಿ ನಡೆದ ಚುನಾವಣೆಯಲ್ಲಿ ತುಳಸಮ್ಮ ಹಾಗೂ ಟಿ ನಾಗವೇಣಿ ಇಬ್ಬರು ನಾಮಪತ್ರ ಸಲ್ಲಿಸಿದರು. ಇಪ್ಪತ್ಮೂರು ಸದಸ್ಯರಿದ್ದು ತಲಾ ಹನ್ನೊಂದು ಮತಗಳನ್ನ ಪಡೆದರೆ ಒಂದು ಮತಪತ್ರ ಯಾರಿಗೂ ಮತ ಹಾಕದೆ ಖಾಲಿ ಮತಪತ್ರವನ್ನ ಮತಗಟ್ಟೆಗೆ ಹಾಕಿರುವುದರಿಂದ ಅದು ಇನ್ವ್ಯಾಲಿಡ್ ಆಗಿದ್ದು, ಲಾಟರಿ ಮಾಡಿದಾಗ ಟಿ ನಾಗವೇಣಿಗೆ ಲಾಟರಿಯಲ್ಲಿ ಗೆದ್ದು ನಗೆ ಬೀರಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಓಬಣ್ಣ ಮಾಧ್ಯಮದೊಟ್ಟಿಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರುಗಳು, ಗ್ರಾಮ ಪಂಚಾಯಿತಿಯ ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು, ಸಾರ್ವಜನಿಕರು ಹಾಗೂ ಇತರರು ಪಾಲ್ಗೊಂಡಿದ್ದರು.